ನಮಸ್ಕಾರ, ನಾನು ಶುಭಾ. ಕ್ಲಿಪ್ಸ್ ಮುರಿದೋಗಿದ್ರೆ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಬಿಸಾಕಲ್ಲ. ಮೊದಲನೇ ಟಿಪ್ಸು, ಈ ಥರ ಹಳೆಯ ಶರ್ಟ್ ತಗೋಬೇಕು. ನೀವು ಯಾವ ಶರ್ಟ್ ಬಳಸ್ತಾ ಇರಲ್ಲ, ಸ್ವಲ್ಪ ಶೇಡ್ ಆಗಿದೆ, ಇಲ್ಲ ಸ್ವಲ್ಪ ಹರಿದೋಗಿರೋ ಶರ್ಟ್ ಯಾರಿಗೂ ಕೊಡೋಕ್ಕಾಗಲ್ಲ ಅಂತ ಶರ್ಟ್ ತಗೊಂಡು ಮೊದಲು ಬಟನ್ ಹಾಕ್ಬಿಡಿ, ಮತ್ತು ತಿರುಗಿಸ್ಬಿಡ್ಬೇಕು. ಹಿಂದ್ಗಡೆ ಭಾಗ ಮುಂದಕ್ಕೆ ಬರೋ ಥರ ನೀಟಾಗಿ ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಬೇಕು. ಕೆಳಗಡೆ ಭಾಗ ಹಿಂಗೆ ಸೇಮ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನೋಡಿ. ಈ ಥರ ಹಿಡ್ಕೊಂಡು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಒಂದು ಎರಡರಿಂದ ಮೂರು ಸತಿ ಟೈಟಾಗಿ ನೋಡಿಕೊಂಡು ಗಂಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಟೈಟಾಗಿರಬೇಕು. ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮತ್ತೆ ನೇರವಾಗಿ ತಿರುಗಿಸ್ಬಿಡಿ. ಇವಾಗ ನಾವು ತಿರುಗಿಸ್ಬಿಟ್ಟು ತಿರುಗಿಸಿದ್ವಲ್ಲ, ಮತ್ತೆ ನೇರವಾಗಿ ತಿರುಗಿಸ್ಬಿಡ್ಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ಹಿಂಗೆ. ಆವಾಗ ಒಳಗಡೆ ಗೊಟ್ಟೋಗ್ಬಿಡುತ್ತೆ. ನಾವು ರಬ್ಬರ್ ಬ್ಯಾಂಡ್ ಹಾಕಿರ್ತೀವಲ್ಲ, ಇದು ಒಳಗಡೆ ಗೊಟ್ಟೋಗ್ಬಿಡುತ್ತೆ. ಮತ್ತು ನೀವು ಕಾರ್ಡ್ಬೋರ್ಡ್ ಶೀಟು ಬಾಕ್ಸ್ ಎಲ್ಲ ಬರುತ್ತಲ್ವ, ಆ ಬಾಕ್ಸ್ದು ಒಂದಷ್ಟುದ್ದ ಪೀಸ್ ಬೇಕು ನಿಮಗೆ ಅದ್ರ ಒಳಗಡೆ ಗಿಡಕ್ಕೆ. ಬಟನ್ಸ್ ಎಲ್ಲ ತೆಗೆದ್ಬಿಡಿ ಮೊದಲು. ಬಟನ್ಸ್ ಎಲ್ಲ ತೆಗೆದ್ಬಿಟ್ಟ ಮೇಲೆ ಕಾರ್ಡ್ಬೋರ್ಡ್ ಶೀಟ್ ಇತ್ತು ನನ್ನ ಹತ್ರ, ಅದು ಸ್ವಲ್ಪ ಅದನ್ನು ಒಂದಷ್ಟುದ್ದ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಅದ್ರೊಳಗಡೆ ಇಡಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಇಟ್ಬಿಟ್ಟು ಮತ್ತೆ ಕೆಳಗಡೆ ಬಟನ್ ಇತ್ತಲ್ಲ, ಈ ಬಟನ್ ಒಂದು ಹಾಕ್ಕೊಬಿಡಿ. ಬಟನ್ ಹಾಕ್ಕೊಬಿಟ್ಟು ಮತ್ತು ಹ್ಯಾಂಗರ್ ಒಂದು ತಗೊಳ್ಳಿ. ಮೇಲೆ ಸ್ಲೀವ್ಸ್ ಹತ್ರ ಆ ಕಾಲರ್ ಹತ್ರ ಹ್ಯಾಂಗರ್ ಹಾಕ್ಬಿಡ್ವಿ ನೋಡಿ. ಹ್ಯಾಂಗರ್ ಹಾಕ್ಬಿಟ್ಟು ಮತ್ತು ಆ ಸ್ಲೀವ್ಸು ಒಳಗಡೆಯಿಂದ ತಗೊಬಿಡಿ. ಹ್ಯಾಂಗರ್ ಹಾಕಿದ್ಮೇಲೆ ಸ್ಲೀವ್ಸ್ನು ಒಳಗಡೆಗೆ ತಗೊಬಿಟ್ಟು ಮತ್ತು ತಿರುಗಿಸ್ಬೇಕು ಈ ಥರ ನೋಡಿ. ಸ್ಲೀವ್ಸ್ ಒಳಗಡೆಗೆ ತಗೊಬಿಟ್ಟು ಆ ಹ್ಯಾಂಗರ್ಗೆ ಹಿಂಗೆ ಸುತ್ತಿ, ಆ ಎರಡೂ ಸ್ಲೀವ್ಸ್ನು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಹ್ಯಾಂಗರ್ಗೆ ಹಿಂಗೆ ಸುತ್ತು ಬಿಡಬೇಕು. ಸುತ್ತಬಿಟ್ಟು ಸುತ್ತಬಿಟ್ಟು ಆದಮೇಲೆ ಮತ್ತು ಕಾಲರ್ ಹತ್ರ ಒಂದು ಸೇಫ್ಟಿ ಪಿನ್ ಹಾಕ್ಕೋಬೇಕು. ಬಟನ್ಸ್ ಹಾಕ್ಬಿಟ್ಟು ನಿಮ್ಗಿವಾಗ ಬೆಡ್ಶೀಟ್ಸ್ ಆಗಲಿ, ಇಲ್ಲ ನೀವು ಬಳಸ್ದಿರ ಇರೋ ಸ್ವೆಟರ್ಸು, ಇಲ್ಲ ಮಕ್ಕಳದು ಚಿಕ್ಕ ಚಿಕ್ಕ ಬಟ್ಟೆಗಳು, ಇವಾಗ ಕಬೋರ್ಡಲ್ಲಿ ನಮಗೆ ಇಡೋಕ್ಕೆ ಜಾಗ ಇರಲ್ಲ, ಇದನ್ನು ನೀವು ಬಾಗ್ಲಿಂದೆ ಹಂಗೆ ಎಲ್ಲನ ನೇತಾಕ್ಬಿಡ್ಬೋದು. ಒಂದು ಸೈಡಲ್ಲಿ ಈ ಥರ ನೇತಾಕ್ಬಿಟ್ರೆ ಜಾಸ್ತಿ ಬಟ್ಟೆಗಳೇ ಇಟ್ಕೋಬೋದು. ನಾನು ನಮ್ಮ ಮನೇಲಿರೋ ಮಕ್ಕಳ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಇಡ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಇವಾಗ ಈ ದಿವಾನ ಬೆಡ್ಶೀಟ್ಸು, ಸೋಫಾ ಕವರ್ಸು ಇವೆಲ್ಲ ಇಡಬೇಕಂದ್ರೆ ಇದರಲ್ಲಿ ಇಟ್ಬಿಟ್ಟು ಬಟನ್ಸ್ ಹಾಕ್ಬಿಟ್ರೆ ನೀಟಾಗಿರುತ್ತೆ, ಧೂಳು ಬೀಳಲ್ಲ. ಮತ್ತು ನಮಗೆ ಇವಾಗ ಬೀರುವಲ್ಲಿ ಎಲ್ಲ ಇಡೋಕ್ಕೂ ಜಾಗನೂ ಇರಲ್ವಲ್ಲ, ಆ ಟೈಮಲ್ಲಿ ಈ ಥರ ಮಾಡಿ ಇಟ್ಕೊಬಿಟ್ಟಿದ್ದೀನಿ ಅಂದರೆ ಒಂದಷ್ಟು ಬಟ್ಟೆ ಅದರೊಳಗಡೆನೇ ಇಡ್ಬೋದು. ಹಳೆ ಶರ್ಟ್ ಇದ್ದರೆ ನೋಡಿ, ಹೊಲಿಯೋ ಅಷ್ಟು ಇಲ್ಲ, ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಕೂಡ ಬೇಡ, ಸಿಂಪಲ್ಲಾಗಿ ನೀವೇ ಮಾಡ್ಕೋಬೋದು. ಸೆಕೆಂಡ್ tips, ನಮಗೆ ಪ್ಯಾಂಟ್ಸು ಜೀನ್ಸ್ ಪ್ಯಾಂಟ್ ಮಡ್ಚೋದೇ ಕಷ್ಟ ಅನ್ನೋರಿಗೆ ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಮೇಲೆಯಿಂದ ಒಂದು ಸತಿ ಫೋಲ್ಡ್ ಮಾಡಿದ್ರ ಮತ್ತು ಕೆಳಗಡೆ ಆ ಕಾಲು ಭಾಗ ಇತ್ತಲ್ಲ, ಇದನ್ನು ಆ ಒಳಗಡೆಗೆ ಸೇರಿಸ್ಬಿಡ್ಬೇಕು. ಎರಡೂ ಒಳಗಡೆ ನೀಟಾಗಿ ಸೇರಿಸ್ಬಿಡಿ. ಮತ್ತು ಮಧ್ಯದಲ್ಲಿ ಇನ್ನೊಂದು ಸತಿ ಮುಡ್ಚಿದ್ದೀನಂದರೆ ನೋಡಿ, ಪ್ಯಾಂಟು ನೀಟಾಗಿ ಫೋಲ್ಡ್ ಆಗಿದೆ. ಅಕಸ್ಮಾತಾಗಿ ಬಿದ್ದೋದ್ರೂ ಕೂಡ ಈ ಥರ ಓಪನ್ ಕೂಡ ಆಗಲ್ಲ. ತುಂಬ ಈಸಿ ಟ್ರಿಕ್ಸು, ಟ್ರೈ ಮಾಡಿ ನೋಡಿ. ಮೂರನೇ tips, ಪೇಸ್ಟ್ ಆಗೋದ ತಕ್ಷಣ ಆ ಪೇಸ್ಟ್ದು ರ್ಯಾಪರ್ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ, ಒಂದು ಅಷ್ಟಷ್ಟು ಉದ್ದ ಕಟ್ ಮಾಡ್ಕೊಬಿಡಿ. ಕೆಳಗಡೆ ನೀರಿಟ್ಟಿದ್ದೀನಿ ಒಂದು ಬಟ್ಲಲ್ಲಿ, ಆ ನೀರೊಳಗಡೆಗೆ ನೀಟಾಗಿ ಒಂದಷ್ಟಷ್ಟು ಉದ್ದ ನಿಮ್ದು ಎಷ್ಟಾಗುತ್ತೋ ಅಷ್ಟು ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದ್ರೊಳಗಡೆ ಪೇಸ್ಟ್ ಹಂಗೆ ಇರುತ್ತಲ್ಲ, ಅದಕ್ಕೆ ಒಂದು ಸತಿ ನೀವು ನೀಟಾಗಿ ವಾಶ್ ಮಾಡ್ಕೊಬಿಡ್ಬೇಕು. ನೋಡಿ ತೋರಿಸ್ತೀನಿ, ಪೇಸ್ಟ್ ಎಲ್ಲ ಹಂಗೆ ಇತ್ತಲ್ಲ, ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬಿಡಿ, ಆ ನೀರು ಬಿಸಾಕ್ಬಿಡಿ. ಬಟ್ಟೆಯಲ್ಲಿ ನೀಟಾಗಿ ಒರೆಸಿದ್ದಾದಮೇಲೆ ಆ್ಯಂಗರ್ಗೆ ನೀವು ಒಂದು ಒಂದು ಆ್ಯಂಗರ್ಗೆ ಒಂದೇ ಸೀರೆ ಹಾಕ್ತೀರಲ್ಲ, ಆ ಆ್ಯಂಗರ್ಗೆ ಈ ಕಟ್ ಮಾಡಿರ್ತೀರಲ್ಲ ಪೇಸ್ಟ್ದು ಈ ರ್ಯಾಪರ್ ಈ ಥರ ಹಾಕಿಡೋದ್ರಿಂದ ಜಾಸ್ತಿ ಸೀರೆ ಕಬೋರ್ಡಲ್ಲಿ ಇಡ್ಬೋದು, ನಮಗೆ ಪ್ಲೇಸ್ ಕೂಡ ಸ್ವಲ್ಪ ಸೇವ್ ಆಗುತ್ತೆ ಈ ಥರ ಇಡೋದ್ರಿಂದ. ನೆಕ್ಸ್ಟ್ ನಾಲ್ಕನೇ ಟಿಪ್ಸು, ಕ್ಲಿಪ್ಸು ಕಿತ್ತೋಗಿದ ತಕ್ಷಣ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ಡಬಲ್ ಟೇಪ ಮೆಸ್ಬಿಡಿ ಆ ಕ್ಲಿಪ್ಸ್ಗೆ. ಮೆಸ್ಬಿಟ್ಟು ನಿಮ್ಮ ರೂಮಲ್ಲಿ ಇದನ್ನ ಮೆಸ್ಬಿಡಿ. ನಿಮಗೆ ರಿಬ್ಬನ್ಸ್ ಆಗಲಿ, ಸರ ಇಲ್ಲ ನಿಮಗೆ ಬೇಕಾಗಿರೋ ಪಿನ್ಸು, ನೈಲ್ ಕಟ್ರು ಎಲ್ಲ ನೀಟಾಗಿ ಇದಕ್ಕೆ ಹಾಕಿಡ್ಬೋದು ಬಿಸಾಕೋ ಬದಲು.
ಇದಕ್ಕೆ ಹಳೇದೊಂದು ಟೀ ಶರ್ಟು ಸೇಮ್ ನಾನು ಹೆಂಗೆ ಮೊಡಚ್ತಾ ಇದ್ದೀನಲ್ಲ ಹಿಂಗೆ ಮೊಡಚ್ಕೊಬಿಡಬೇಕು. ಮೊಡಚ್ಬಿಟ್ಟು ಹೇರ್ ಕ್ಲಿಪ್ಸ್ ಅಂತೂ ಸಾಮಾನ್ಯವಾಗಿ ಮನೇಲಿ ಇದ್ದೇ ಇರುತ್ತೆ, ಒಂದು ಎರಡು ಹೇರ್ ಕ್ಲಿಪ್ಸ್ ಹಾಕ್ಬಿಡಿ. ಹಾಕ್ಬಿಟ್ಟು ನಮಗೆ ಯಾವಾಗಲಾದರೂ ಪೊರಕೆ ಇಲ್ಲ, ಕಸ ಗುಡಿಸ್ಬೇಕು ಇಲ್ಲ ಮಾಪಿಲ್ಲ, ಆ ಟೈಮಲ್ಲಿ ಅಷ್ಟೇ ನೀವು ಟೀ ಶರ್ಟ್ನು ತೇವ ಮಾಡಿ ಈ ಥರ ಕ್ಲಿಪ್ಸ್ ಹಾಕ್ಬಿಟ್ಟಿದ್ದೀರಂದರೆ ನೀಟಾಗಿ ಮನೆ ಕೂಡ ಒರೆಸ್ಬಿಡ್ಬೋದು. ನಿಮ್ಮ ಕೈ ಎಲ್ಲೆಲ್ಲಿ ಹೋಗಲ್ವ, ಇವಾಗ ಫ್ರಿಜ್ಜ್ ಕೆಳಗಡೆ, ಬೀರು ಕೆಳಗಡೆ ಎಲ್ಲ ಪೊರಕೆ ನೀಟಾಗಿ ಹಿಂಗೆ ಸೋಫಾಸ್ ಕೆಳಗಡೆ ಹೋಗಲ್ವಲ್ಲ, ಆ ಟೈಮಲ್ಲಿ ಇದರಲ್ಲೇ ನೀವು ನಿಮ್ಮ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನಾನು ನೀಟಾಗಿ ನೋಡಿ ಹಿಂದ್ಗಡೆ ಕಡ್ಡಿ ಹಿಡ್ಕೊಂಡು ಸ್ವಲ್ಪ ಹಿಂಗೆ ಅಂದೆ ಅಷ್ಟೇ, ನೋಡಿ ಎಷ್ಟು ಧೂಳು ಬಂದಿದೆಯೋ. ಬೇಕಾದರೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.